ನಮಸ್ಕಾರ ಸ್ನೇಹಿತರೆ, Kundapra.comನ ಈ ವಿಶೇಷ ಎಪಿಸೋಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾವು ಕನ್ನಡದ ಖ್ಯಾತ ಸಂಗೀತ ನಿರ್ದೇಶಕ ರವಿ ಬಸ್ರೂರ್ ಅವರ ಸ್ಟುಡಿಯೋದಲ್ಲಿದ್ದೇವೆ. ರವಿ ಬಸ್ರೂರ್ ಅವರ ಬಹುದೊಡ್ಡ ಕನಸು ತಮ್ಮ ಹುಟ್ಟೂರಿನಲ್ಲಿ ಸ್ಟುಡಿಯೋ ಮಾಡಬೇಕನ್ನೋದಾಗಿತ್ತು. ಅದನ್ನು ಕೆಲವು ವರ್ಷಗಳ ಹಿಂದೆ ಸಾಕಾರಗೊಳಿಸಿದ್ದಾರೆ. ಅವರ ಸ್ಟುಡಿಯೋ ಹೇಗಿದೆ, ಅದರಲ್ಲಿ ಹೇಗೆಲ್ಲ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಈ ಎಲ್ಲದರ ಬಗ್ಗೆ ನೋಡ್ಕೊಂಬರೋಣ. ಈ ಎಲ್ಲದರ ಬಗ್ಗೆ ವಿಶೇಷವಾಗಿ ನಮಗೆ ವಿವರಿಸಲಿಕ್ಕೆ ನಮ್ಮ ಜೊತೆಗೆ ರವಿ ಬಸ್ರೂರ್ ಅವರ ಸಹಾಯಕರಾದಂತಹ ನಾಗಪ್ರಕಾಶ್ ಅವರು ಇರ್ತಾರೆ. ಬನ್ನಿ, ಒಳಗೆ ಹೋಗಿ ನೋಡೋಣ.
ಹಾಂ, ನಮಸ್ಕಾರ, ಬನ್ನಿ. ಇದು ಹಾಲ್, ಮೀಟಿಂಗ್ ಗೀಟಿಂಗ್ ಇದ್ದರೆ ಇಲ್ಲೇ ಮಾಡೋದು. ಸೊ ಬಂದು ಇದು ಬಂದು DA room ಅಂತ ಬನ್ನಿ.
ಹ್ಮ್ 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 ಓಕೆ.
ಇದು ಬಂದು
DA ರೂಮಲ್ಲಿ ಏನೆಲ್ಲ ಕೆಲಸ ಆಗುತ್ತೆ usually?
ಅಂದರೆ DA Room ಅಂದರೆ ಇಲ್ಲ ಪ್ರತಿಯೊಂದು ಸಿನಿಮಾ ಅಂದರೆ ರವಿ ಸರ್ದು ಮೊದಲಿನ ಒಂದೇ ಈಗ ಅಂತಂತಲ್ಲ, ಎಡಿಟಿಂಗ್ ಬಂದರೆ ಎಲ್ಲದೂ ಒಂದೇ ಕಡೆ ಇರಬೇಕಂತ ಅವರು ಇಷ್ಟು ದೊಡ್ಡ ಸ್ಟುಡಿಯೋ ಮಾಡೋದು.
ಹ್ಮ್ ಹ್ಮ್
ಸೊ ಇದು ಬಂದು DA department. So ಈಗ ಸಿಸ್ಟಮ್ ಎಲ್ಲ ಇಲ್ಲ, ಎಲ್ಲ ಅಂದರೆ ಹೊರಗಡೆ ವರ್ಕ್ ಆಗ್ತೈತೆ.
ಓಕೆ.
ಸೊ ಕಲರ್ ಗ್ರೇಡಿಂಗ್ ಅಂತಾರೆ, Colour grading.
ಹಾಂ, colour gradings. Okay. ಹಾಂ, ಓಕೆ.
ಸೊ ಅದು ವರ್ಷನ್ ಇಲ್ಲಿ ನಡೀತು.
ಹಾಂ ಹಾಂ,
ಸಿನಿಮಾನ ನಾವು ಕಲರ್ ಗ್ರೇಡ್ ಮಾಡಿ ತೋರ್ಸಕ್ಕಿಲ್ಲ, ನಾವು ರಾ ಫೋಟೇಜ್ ತೋರ್ಸೋಕ್ಕಾತಿಲ್ಲ.
ಹೌದು ಹೌದು. ಹ್ಞೂ ಹ್ಞೂ
ಸೊ ಅದನ್ನು ಅದು ಈ ಡಿಪಾರ್ಟ್ಮೆಂಟ್ ಇಲ್ಲೇ ಕೆಲಸ ಮಾಡುತ್ತೆ.
ಹಾಂ ಹಾಂ
ಸೊ ನಾವು ಈಗ ಇದನ್ನು DAಗಿಂತ ಮ್ಯೂಸಿಕ್ ರೆಕಾರ್ಡಿಂಗು, ಡಬ್ಬಿಂಗಿಗೆಲ್ಲ ನಾವಿಲ್ಲೇ ಅಂದರೆ ಯೂಸ್ ಮಾಡ್ಕೊಂತಿದ್ವಿ.
ಓಕೆ. ಹಾಂ, ಮಲ್ಟಿಪರ್ಪಸ್.
ಹಾಂ, ಎಲ್ಲ ಅಂದರೆ ಟೋಟಲ್ ಎಲ್ಲ ಸ್ಟುಡಿಯೋ ಇಲ್ಲಿ ಪ್ಲೇ ಆತ, ಇಲ್ಲೆಲ್ಲ ಕೂತಿರ್ತಾರೆ.
ಹಾಂ ಹಾಂ, ಡಿಸ್ಪ್ಲೇ. ಹಾಂ ಹಾಂ. ಹ್ಞೂ ಹ್ಞೂ Yes sir.
ಸೊ ಅಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ವರ್ಕ್ ಆಯ್ತು. ಸೊ ನೆಕ್ಸ್ಟ್ ಆಚೆಗೆ ಅಪ್ಪ ಪ್ರೋಗ್ರಾಮಿಂಗ್ ಅಂದರೆ ಇಲ್ಲೂ ಹಾಗೆ ಸರ್ ವರ್ಕ್ ಮಾಡೋದನ್ನು ಇಲ್ಲಿ ಪ್ರೋಗ್ರಾಮಿಂಗ್ ಅಂದರೆ ಫಸ್ಟ್ ಇಲ್ಲ ನಡೀತೆ.
ಓಕೆ. ಹಾಂ ಹಾಂ.
ಫಸ್ಟ್ ಪೊಸಿಷನ್ ಇಲ್ಲಿ ಪ್ರೋಗ್ರಾಮಿಂಗ್ ನಡೀತೆ, ಇಲ್ಲಿ ಹುಡುಗರು ಇರ್ತಾರೆ.
ಓಕೆ.
ಪ್ರೋಗ್ರಾಮ್ ನಡೆದು ಮ್ಯೂಸಿಕ್ ಮಾಡು ಫೈನಲ್ ಹಬ್ಬಕ್ಕಿಂತ ಮುಂಚೆ ಒಂದು ಬೇಸ್ ಅಂತ ಇರುತ್ತೆ, ಬೇಸ್ಮೆಂಟ್ ರೆಡಿ ಮಾಡೋದು ಇಲ್ಲ.
ಹೌದು ಹೌದು ಹೌದು. ಓಕೆ.
ಇಲ್ಲಿ ಸಚಿನ್ ಅವ್ರಂತ ಒಂದು ಇದ್ರು ಅವರು, ರವಿ ಸರ್ ಅವರು ಅಳಿಯ, ಅವರೇ ವರ್ಕ್ ಮಾಡೋದು.
ಹಾಂ, ಹೌದು.
ಈಗ ಇಲ್ಲ ಅವರೆಲ್ಲ ಹೋಯ್ರು.
Okay okay okay.
So ಇದು ಇಲ್ಲ ಅವ್ರ ಸೆಟಪ್ ಇದೆ ಇಲ್ಲ ಅವ್ರ.
ಅವರು ಕೂಡ ಸಂಗೀತ ನಿರ್ದೇಶಕರೇ.
ಹಾಂ, ಹೌದು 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 ಹೌದು.
ಬಹಳ ಸಿನಿಮಾಗಳಿಗೆ ಸಂಗೀತ ಕೊಟ್ಟಿದ್ದಾರೆ, ಆಲ್ಬಮ್ ಸಾಂಗ್ ಮಾಡಿದ್ದಾರೆ. ಎಸ್,
ಅಂದರೆ ಅವರೆಲ್ಲ ಒಟ್ಟಿಗೆ ಜರ್ನಿ, ಚಿಕ್ಕವರಿಂದ ಸರ್ ಒಟ್ಟಿಗೆ ಇದ್ದವರು.
ಕರೆಕ್ಟ್. ಹೌದು. Yes sir.
ಹಾಗೆ ಆಚೆಗೆ ಇನ್ನೊಂದು ಸ್ಟುಡಿಯೋ ಇದು ಅಷ್ಟೇ.
ಓಕೆ,
ಇದು ಪ್ರೋಗ್ರಾಮಿಂಗ್, ಡಬ್ಬಿಂಗ್, FX ನೀವು ಮಾಡಿ ಮಾಡಿ.
ಮಾಡಿ, ನೀವು ಕೆಲಸ ಮಾಡಿ, ತೊಂದರೆ ಇಲ್ಲ. ಓಕೆ.
ಇದು FX ಎಲ್ಲ ನಡೀತಿಲ್ಲ, ಪ್ರೋಗ್ರಾಮಿಂಗು ನಡೀತು, FX ನಡೀತು.
ಹಾಂ ಹಾಂ ಹಾಂ. ಓಕೆ.
ಸೊ ಎಲ್ಲ ಇವರೆಲ್ಲ ಮಾಡ್ತಾ ಇರ್ತಾರೆ.
DI programming FX ವರ್ಕ್ಗಳೆಲ್ಲ ಕೆಳಗಡೆ ನಡೆಯುತ್ತೆ.
ಸೌಂಡ್ ಅಂದರೆ ಟೋಟಲ್ ಸಿನಿಮಾ ಪ್ಯಾಕೇಜ್ ತಗೊಬಂದರೆ ಸಿನಿಮಾ ಫೈನಲ್ ಎಂಡ್ವರೆಗೂ ನೀವು ಸೀದಾ ಮಾಡ್ಕೊಂಡೆ ತಗೊಂಡು ಹೋಗ್ಲಕ್ಕ ಆ ಥರ ಎಲ್ಲ ಸ್ಟುಡಿಯೋ ಮಾಡ್ಯಾರ.
ಹ್ಞೂ. ಓಕೆ ಓಕೆ.
ಅಂದರೆ ಯಾವುದು ಅಂದರೆ ಬೆಂಗಳೂರೆಲ್ಲ ಇಲ್ಲಿ ಬೇರೆ ಎಲ್ಲ ಇಲ್ಲಿ ಒಂದೊಂದು ಸ್ಟುಡಿಯೋ ಅಂದರೆ ಒಂದೊಂದು ಪೋರ್ಷನ್ ನೀವು ಒಂದೊಂದು ಸ್ಟುಡಿಯೋ ಹೋಗ್ಬೇಕು.
ಹ್ಞೂ. ಹೌದು ಹೌದು.
ಸೊ ಟೋಟಲ್ ಇಲ್ಲೇ ವರ್ಕ್ ಆಯ್ತು. ಇಲ್ಲಿಂದನೇ ಅಂದರೆ ಒಂದು ಸರಿ ಬಂದರೆ ಹೋಗ್ರೆ ಇಲ್ಲೇ ಮುಗಿಸ್ಕೊಂಡು ಹೋಯ್ಕಂತ ಒಂದು Plan.
ಪೋಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಇಲ್ಲೇ ಮುಗಿಸ್ಕೊಂಡು ಹೋಗುವ ಹಾಗೆ. Yes yes sir. Okay.
Okay, ಹಾಗೆ ಮೇಲೆ ಒಂದು ಸ್ಟುಡಿಯೋ ಇತ್ತು, ಅಂದರೆ ಡಾಲ್ಬಿ ಅಟ್ಮೋಸ್ ಅಂದೇಳಿ ಅಲ್ಲಿಗೆ ಹಬ್ಬ ಈಗ.
ಹಾಂ, ಓಕೆ. ಈಗ ರವಿ ಬಸ್ರೂರು ಸರ್ ಯೂಶ್ವಲಿ ಅಲ್ಲಿ ಮೇಲ್ಗಡೆ
ಅವ್ರು ಸರ್ ವರ್ಕ್ ಮಾಡೋದು ಸ್ಟುಡಿಯೋ ಮೇಲೆ, ನಾನು ಅದಕ್ಕೂ ತೋರಿಸ್ತೇನೆ ಬನ್ನಿ.
ಭಾಳ ಕ್ಯೂರಿಯಸ್ ಆಗಿರೋದು ರವಿ ಬಸ್ರೂರು ಅವರ ಎಲ್ಲಿ ವರ್ಕ್ ಮಾಡ್ತಾರೆ, ಆ ಅಟ್ಮಾಸ್ಫಿಯರ್ ಹೇಗಿದೆ ಅಂತ ಹೇಳಿ ತಿಳ್ಕೊಳ್ಳೋದು. ಬನ್ನಿ ನೋಡ್ಕೊಂಬರೋಣ.
ಇದು ಬಂದು ಮೈನ್ ಸ್ಟುಡಿಯೋ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾವತ್ತೇ ಪ್ರಶಾಂತ್ ಸರ್ ಅಂತೂ ಊರಿಗೆ ಹೋಪ ಅಂದರೆ ಪೀಸ್ಫುಲ್ ಸರ್. ನಮ್ಮಲ್ಲಿ ನೈಟ್ಸ್ ನಾವು ವರ್ಕ್ ಅಂದರೆ ಟೈಮಿಂಗ್ಸ್ ಇಲ್ಲ.
ಹೌದು ಹೌದು ಹೌದು.
ಸೊ ಬೆಳಗೋರಿಗೆ ಅರಿವಾಯ್ತು ನಮ್ದು.
ಹ್ಞೂ
ಅಂದರೆ ಬೆಳಗ್ಗೆ ಶುರು 9 ಗಂಟೆ ಶುರುವಾರ ಬೆಳಿಗ್ಗೆ 3 ಗಂಟೆವರೆಗೂ ವರ್ಕ್ ಆಯ್ತು.
ಹ್ಞೂ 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 ಓಕೆ.
3 ಗಂಟೆ ಮೇಲೆ ಮನ್ಕಮ್ ನಾವೆಲ್ಲ. ಹಾಗೆ ಅವರಿಗೆಲ್ಲ ಅಂದರೆ ನೈಟ್ ವರ್ಕ್ ಅಂದರೆ ಕಾಮ್ ಇರುತ್ತಲ್ಲ ಎಲ್ಲ, ಯಾವ ಎಷ್ಟೊತ್ತಿಗೆ ಕಂಡ್ರು ಇಲ್ಲಿಗೆ ಹೋಪ ಇಲ್ಲಿಗೆ, ಅವರಿಗೆಲ್ಲ ತುಂಬ ಇಷ್ಟ.
ಹ್ಞೂ ಹೌದು. ಸ್ನೇಹಿತರೆ, ಭಾಳ ವಿಶೇಷ ಅಂತ ಹೇಳಿದ್ರೆ ರವಿ ಬಸ್ರೂರು ಖಾಲಿ ಒಂದು ಸ್ಟುಡಿಯೋವನ್ನು ನಿರ್ಮಾಣ ಮಾಡಲಿಲ್ಲ, ಒಂದು ಕನ್ನಡ ಚಿತ್ರರಂಗವನ್ನೇ ಬಸ್ರೂರಿಗೆ ತಂದ್ರೇನೋ ಅನ್ಬೋದು. ಪ್ರಶಾಂತ್ ನೀಲ್ ಅವರಾಗಿರ್ಬೋದು, ಯಶ್ ಆಗಿರ್ಬೋದು, NTR ಆಗಿರ್ಬೋದು, ಹೀಗೆ ದೊಡ್ಡ ದೊಡ್ಡ ನಟರೆಲ್ಲ ಈ ಸ್ಟುಡಿಯೋಗೆ ಬಂದಿದ್ದಾರೆ.
ಹಾಂ,
ಈ ಸ್ಟುಡಿಯೋ ಸುತ್ತ ತಿರುಗಾಡಿದ್ದಾರೆ, ಇಲ್ಲಿ ಕ್ರಿಕೆಟ್ ಆಟ ಆಡಿದ್ದಾರೆ. ಸಾಕಷ್ಟು ಅವರ ಸಿನಿಮಾ ಕೆಲಸದ ಜೊತೆಗೆ ಈ ಊರಿನ ಖುಷಿಯನ್ನು ಅನುಭವಿಸಿದ್ದಾರೆ. ಆ ಎಲ್ಲದರ ಬಗ್ಗೆ ನಾವು ಅವ್ರ ಜೊತೆಗೆ ಮಾತಾಡೋಣ. ಅದರ ವಿಶೇಷವಾಗಿ ರವಿ ಬಸ್ರೂರು ಅವರು ಕೆಲಸ ಮಾಡುವಂಥ, ರವಿ ಬಸ್ರೂರು ಕನಸಾಗಿದ್ದಂಥ ಸ್ಟುಡಿಯೋ, ಅವ್ರು ಇರುವಂಥ ಜಾಗ, ಈ ಎಲ್ಲದನ್ನು ನೋಡ್ಕೊಂಬರೋಣ ಬನ್ನಿ.
ಅಲ್ಲೇ ಎತ್ಕೊಂಡು ಅವ್ರ ಲೋಗೋ.
ನನ್ನೂರೇ ನನ್ನ ಮನೆ. ಲಾಗಿನ್ ಮಾಡಿ ಹೋಗ್ಬೇಕು.
ಹಾಂ, ಎಲ್ಲ ಇಲ್ಲಾಂದ್ರೆ ಪ್ರಾಬ್ಲಮ್ ಅಲ್ಲ, ಎಲ್ಲ ಹೋಗ್ತಾ ಇರ್ತಾರೆ.
ಹೌದು.
ಅದೇ ಸರ್ ಬನ್ನಿ.
ಹಾಂ ಹಾಂ.
ರವಿ ಸರ್ ಕೆಲಸ ಮಾಡೋದು ಇಲ್ಲೇ, 24 ಗಂಟೆ ಇಲ್ಲೇ ಇರ್ತಾರೆ.
ಓಕೆ.
ಎಲ್ಲ ಕೆಲಸಗಳು ಅಂದರೆ KGF ಇಂದ ಸ್ಟಾರ್ಟ್ ಆಗಿ ಸಲ್ಮಾನ್ ಖಾನ್ ಅಂತಿಮು, ಆಮೇಲೆ ಬೋಲಾ, ಸೊ ಎಲ್ಲ ಡೈರೆಕ್ಟ್ರು ಎಲ್ಲರೂ ಇಲ್ಲಿ ಬಂದು ವರ್ಕ್ ಮಾಡಿ ಇಲ್ಲೇ ಇದೇ ಪ್ಲೇಸ್ ರವಿ ಸರ್ ಕೆಲಸ ಮಾಡೋದು ಇಲ್ಲೇ.
ಹ್ಞೂ ಹ್ಞೂ ಓಕೆ. ಹ್ಞೂ ಅವರ ರವಿ ಬಸ್ರೂರು ಸರ್ ತಮ್ಮ ದಿನದ ಬಹುಪಾಲು ಸಮಯವನ್ನು ಇಲ್ಲಿ ಕಳೀತಾರೆ. ಅವರ ಖುಷಿಯ ತಾಣನೂ ಇದು ಹೌದು, ಅವರ ಕೆಲಸ ತಾಣನೂ ಹೌದು. ಅದ್ರ ಜೊತೆಗೆ ಅವರ ಕನಸುಗಳನ್ನ ಸಾಕಾರಗೊಳಿಸಿದ ಅಟ್ಮಾಸ್ಫಿಯರ್ ಇದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ರವಿ ಬಸ್ರೂರು ಸರ್ ಇಲ್ಲೇ ಕೆಲಸ ಮಾಡ್ತಾರೆ, ಮ್ಯೂಸಿಕ್ ಮಾಡ್ತಾರೆ, ಪ್ರೊಸೆಸಿಂಗ್ ಕಂಪ್ಲೀಟ್ ಮ್ಯೂಸಿಕ್ ಪ್ರೊಸೆಸಿಂಗ್ ಕೆಲಸಗಳು ಇಲ್ಲಿ ನಡೆಯುತ್ತೆ.
ಹಾಂ, ಪ್ರೊಸೆಸಿಂಗ್ ಫೈನಲ್ ಆಚೆಗೆ ಹೋಗುತ್ತೆ.
ಓಕೆ.
ಫೈನಲ್ ಡಾಲ್ಬಿ ಅಟ್ಮೋಸ್ DTS 7.1 ಎಲ್ಲ ಅಲ್ಲೇ.
ಹ್ಞೂ ಹ್ಞೂ
ಸೊ ಅಲ್ಲಿಗೆ ಒಬ್ರು ಇಂಜಿನಿಯರ್ ಅಂತ ನಂದೂಜಿ KGF, ಅವ್ರ ಹೆಸರು ನಂದೂಜಿ ಅಂತ.
okay.
ರವಿ ಸರ್ ಅಂದರೆ ಮೊದಲಿನ ಜೊತೆಲೇ ಜರ್ನಿ ಅವರು.
ಹಾಂ ಹಾಂ
ರವಿ ಸರ್ ಯಾವಾಗ ಅವ್ರ ಜೊತೆ, ಸೊ ಅವ್ರಿಗೋಸ್ಕರನೇ ಅಲ್ಲಿ ಬೆಂಗಳೂರಿಂದ ಇಲ್ಲಿ ಬಂದು ಇಲ್ಲಿ ವರ್ಕ್ ಮಾಡ್ತಾರೆ.
ಹಾಂ.
ಸೊ ಮೇನ್ ಸ್ಟುಡಿಯೋ ಬಂದು ಅದು ನಾನು ತೋರಿಸ್ತೇನೆ ಬನ್ನಿ.
ಓಕೆ ಓಕೆ. ಹಾಂ, ಇದೀಗ ಅವ್ರದ್ದು ಸ್ಟುಡಿಯೋ ಮೇನ್ ಪಾರ್ಟ್.
ಹಾಂ, ಸೊ ಇದು ಬಂದು ಮೇನ್ ಸ್ಟುಡಿಯೋ ಅಂದರೆ ಡಾಲ್ಬಿ ಅಟ್ಮೋಸ್ ಅಂತ.
ಓಕೆ. ಹ್ಞೂ
ಅಂದರೆ ಕರ್ನಾಟಕದಂಗೆ ಎರಡೇ ಸ್ಟುಡಿಯೋ, ಒಂದು ಬೆಂಗಳೂರಲ್ಲಿ ಇತ್ತು, ಬಿಟ್ಟರೆ ಬಸ್ರೂರೇ, ಮತ್ತೆ ಎಲ್ಲೂ ಇಲ್ಲ.
ಓಕೆ ಓಕೆ.
ಸೊ ಬನ್ನಿ.
ಎಸ್, ನೋಡ್ಕೊಂಬರೋಣ.
ಓಕೆ, ಇಲ್ಲಿ ಏನು ಕೆಲಸಗಳೆಲ್ಲ ಆಗತ್ತೆ ಯೂಶ್ವಲಿ?
ಇಲ್ಲಿ ಕೆಲಸ ಅಂದರೆ ಸಿನಿಮಾ ನಿಮಗೆ ಫೈನಲ್ ಆದ್ರ ಮೇಲೆ ಈಗ ನಿಮಗೆ ಥಿಯೇಟ್ರಿಗೆ ಸೌಂಡು, ಈಗ ನೀವು ಇಲ್ಲಿ ಏನೇ ಅಂದರೆ ಥಿಯೇಟ್ರಲ್ಲಿ ಏನು ಎಕ್ಸ್ಪೀರಿಯನ್ಸ್ ಮಾಡ್ತಿರೋ ಅಂದರೆ ಸೌಂಡು, ಸೊ ಅದು ಇಲ್ಲಿ ಕೆಲಸ.
ಹ್ಞೂ ಓಕೆ. ಹಾಂ
ಪ್ರತಿಯೊಂದು ಸ್ಪೀಕರಿಗೂ ಕೆಲಸ ಕೊಡ್ತಾರೆ ಇಲ್ಲಿ.
ಹ್ಞೂ ಹ್ಞೂ ಓಕೆ.
ಇಲ್ಲೊಬ್ರು ಇಂಜಿನಿಯರ್ ಅಂತ ಇರ್ತಾರೆ. ಸೊ ನೀವೀಗ ಎನ್ಸ್ಕೊಂಡ್ರೆ ಒಂದು ಹೆಲಿಕಾಪ್ಟರ್ ಮೇಲಿಂದ ಹೋಗ್ತಿತ್ತು ನೆನ್ಸ್ಕೊಂಡು, ನೀವು ಅಬ್ಸರ್ವ್ ಮಾಡಿರೋಕ್ಕೆ ಥಿಯೇಟ್ರಂಗೆ ಮೇಲೆ ಹೋಗ್ತಾ ಇರುತ್ತೆ.
ಹಾಂ ಹ್ಞೂ ಹ್ಞೂ ಹೌದು ಹೌದು.
ಡಾಲ್ಬಿ ಅಟ್ಮಾಸ್ ಅಂದರೆ ಮೇಲೆ ನಿಮಗೆ ಹಾಂ 5.1 7.1 Dolby Atmos ಅಂದರೆ ಈಗ ಡಾಲ್ಬಿ, ಇದು ಮೇನ್ ಸ್ಟುಡಿಯೋ ಡಾಲ್ಬಿ ಅಟ್ಮಾಸ್ ಇದು.
ಮೇಲೆ ಹೋದ ಸೌಂಡ್ ಫೀಲ್ ಮಾಡ್ತಾರೆ. ಹೌದು ಹೌದು. ಓಕೆ. ಹ್ಞೂ ಹ್ಞೂ
ಸೊ ಇದು ನಿಮಗೆ ಫ್ಲೈಟಿಗೆ ಮೇಲೆ ಹೋತಿತ್ತು ಅಂದರೆ ಮೇಲ್ಕೆ ಅಂತತ್ತು, ಆಟೋ ರೈಟ್ ಸೈಡಲ್ಲಿ ಹೋತಿದ್ರೆ ರೈಟಿಗೆ ಹೊತ್ತು, ಈಗ ಲೆಫ್ಟಿಗೆ ಹೋತಿದ್ರೆ ಈಗ ಅಲ್ಲೆಲ್ಲೋ ಮಾತಾಡ್ತಿದ್ರು ಅದು ಯಾವುದೋ ಸ್ಪೀಕರ್ ಅಂಕೆ ಅಂತ.
ಹೌದು ಹೌದು. ಕರೆಕ್ಟ್.
ಸೊ ಎಲ್ಲ ಕೆಲಸಗಳನ್ನ ಅಂದರೆ ಮಿಕ್ಸಿಂಗ್ ಮಾಸ್ಟರಿಂಗ್ ಕೂಡ ಇವರೇ ಇಲ್ಲೇ ಮಾಡೋದು, ಎಲ್ಲ ಪ್ರತಿಯೊಂದು ಇಲ್ಲೇ ನಡೀತು.
ಹ್ಞೂ ಹ್ಞೂ ಹ್ಞೂ
ಮೇನ್ ಅಂದರೆ ಇಡೀ ಕರ್ನಾಟಕದಲ್ಲಿ ಎರಡೇ ಸ್ಟುಡಿಯೋ, ಒಂದು ಬೆಂಗಳೂರು ಬಿಟ್ಟರೆ ಬಸ್ರೂರು.
ಓಕೆ. ಹಾಂ
ಮತ್ತು ಸರ್ ಹೇಳ್ದಂಗೆ ಇಡೀ ಏಷ್ಯಾದಲ್ಲ 7 ಸ್ಟುಡಿಯೋ ಅಪ್ರೂವಲ್ ಆಯಿತು, ಅದರಲ್ಲಿ ಒಂದು ಸ್ಟುಡಿಯೋ ಬಸ್ರೂರದ್ದು ಇಡೀ ಏಷ್ಯಾ ಖಂಡದಲ್ಲೇ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹಾಂ. ಓಕೆ.
ಪ್ರತಿಯೊಂದು ಅಂದರೆ ಇಲ್ಲಿಗೆ ಅಂದರೆ ಬಂದರೆ ಫೈನಲ್ ಕೆಲಸ ಆಯ್ಕಂತಲೇ ರವಿ ಸರ್ದು ಮೇನ್ ಇದು ಆ್ಯಂಬಿಯನ್ಸ್.
ಓಕೆ. ಹೌದು, ಸಿನಿಮಾ ಸಂಗೀತ ಪ್ರಾಜೆಕ್ಟ್ಗಳು ಯಾವುದೇ ಇದ್ರೂ ಕೂಡ ಇಲ್ಲಿ ಕೆಲಸಗಳಾಗತ್ತೆ.
ಹಾಂ, ಇಲ್ಲಿ ಫೈನಲ್ ಅಂದರೆ ಫೈನಲ್ ಔಟ್ಪುಟ್ ಹೋಗ್ತದೆ.
ಸಿನಿಮಾ, ಹೌದು. ಬ್ಯಾಕ್ಗ್ರೌಂಡ್ ಸ್ಕೋರ್, ಮ್ಯೂಸಿಕ್ ಎಲ್ಲದೂ ಬರ್ತಾರೆ.
ಹಾಂ, ಟೋಟಲ್ ಅಂದರೆ ಮ್ಯೂಸಿಕ್ ಪ್ರೊಡಕ್ಷನ್ ಅಂದರೆ ಟೋಟಲ್ ಇಲ್ಲೇ ಆಯ್ತು.
ಹೌದು. ಹಾಂ ಹಾಂ ಹಾಂ
ಸೊ ಎಡಿಟಿಂಗ್ ಡಿಪಾರ್ಟ್ಮೆಂಟು ಇತ್ತು, ಬಟ್ ಅಂದರೆ ಪ್ರಾಪರ್ಲಿ ಈಗ ನಮ್ಮ ರವಿ ಸರ್ ಸಿನಿಮಾಕ್ಕೆ ನಾವು ಜಾಸ್ತಿ ಒತ್ತು ಕೊಡೋದ್ರಿಂದ ಎಡಿಟಿಂಗ್ ಎಲ್ಲ.
ಹ್ಞೂ ಓಕೆ.
ಸೊ ಅಂದರೆ ಒಂದು ಪ್ಯಾಕ್ ಅಂತ ಇರುತ್ತಲ್ಲ, ಒಂದು ಟೋಟಲ್ ಇಲ್ಲಿ ಬಂದರೆ ಎಲ್ಲ ಟೋಟಲ್ ಇಲ್ಲಿ ಮುಗಿಸ್ಕೊಂಡು ಹೋಯ್ಲಕ್ಕೆ.
ಕರೆಕ್ಟ್. ಎಸ್ ಎಸ್.
ಅಂದರೆ ಅದೇ ಹೇಳ್ತಾರಲ್ಲ, ಎಲ್ಲೆಲ್ಲಿಗೋ ಹೋಗಿ ನಾವು ಕೆಲಸ ಅಂದರೆ ಎಲ್ಲರದು ಅಂದರೆ ಎಲ್ಲೆಲ್ಲಿಗೋ ಹೋಗಿ ಕೆಲಸ ಮಾಡೋದು ಬೇಡ, ಊರಿಗೆ ಬಂದು ಇಲ್ಲೇ ಮಾಡಿ.
ಹ್ಞೂ ಇದು ಸೊಬಗು. ಹೌದು.
ವಾತಾವರಣ ಅಂದರೆ ವಾತಾವರಣ ಮತ್ತು ನೀವು ಎಷ್ಟೇ ಹೊತ್ತು ಕೆಲಸ ಮಾಡಿ ಕಾಣಿ, ಈಗ ನಿಮ್ಗೆಲ್ಲರೂ ಒಂದು ಗಾಡಿ ಸೌಂಡ್ಕೆ ಅಂತ ಎಲ್ಲರೂ, ಮತ್ತು ಈಗ ಹಾಂ ಪ್ರಶಾಂತ.
ಇಲ್ಲ, ಹೌದು, ಭಾಳ ಪ್ರಶಾಂತವಾಗಿ ಉಂಟು.
ಮತ್ತು ನಮ್ಮೂರಂಗೆ ಒಂದಂದ್ರೆ ಟ್ರಾಫಿಕ್ ಇಲ್ಲ.
ಹೌದು
5 ನಿಮಿಷದ ಬತ್ತೆ ಅಂದರೆ 5 ನಿಮಿಷದಂಗೆ ಮುಟ್ಲಕ್ಕೆ ಅಲ್ಲ.
ಹೌದು.
ಬೇರೆ ಎಲ್ಲಾದರೂ ಟ್ರಾಫಿಕ್ ಇರುತ್ತೆ, ನಾವು ಹಾಪು ಟೈಮಿಂಗ್ಸ್ ಚೇಂಜ್ ಇರುತ್ತೆ.
ಕರೆಕ್ಟ್.
ಅಂದರೆ ಟೋಟಲ್ ಪ್ಯಾಕೇಜ್ ಅಂದರೆ ರವಿ ಸರ್ ಕನಸು ಒಂದೇ, ನಾನು ಊರಲ್ಲಿ ಏನಾದ್ರು ಮಾಡ್ಕೆ, ಊರಲ್ಲೇ ಸ್ಟುಡಿಯೋ ಮಾಡೋಕ್ಕೆ, ಊರಲ್ಲಿ ನಡೀತು ವರ್ಕ್.
ಹ್ಞೂ
ಬೇರೆ ವಿಷಯ ಬೇಡ, ನಂದೇ ಹೇಳಿ. ನಾನು ಸಿನಿಮಾ ಅಂದರೆ ಸಿನಿಮಾ ಅಂತ ನಮಗೆ ಏನೂ ಗೊತ್ತಿಲ್ಲ. ಊರಲ್ಲಿ ಕೆಲಸ ಮಾಡು, ಸಿನಿಮಾದ ಮೇಲೆ ಇಂಟ್ರೆಸ್ಟ್.
ಹ್ಞೂ ಹ್ಞೂ
ನಾವು ಡ್ರಾಮಾ ಬ್ಯಾಕ್ಗ್ರೌಂಡ್ ಕೆಲಸ ಮಾಡ್ತಾಯಿದ್ವಿ.
ಹ್ಞೂ ಬ್ಯಾಕ್ಗ್ರೌಂಡ್, ರಂಗಭೂಮಿ.
ಸಿನಿಮಾ ಅಂತ ನಾವು ಬೆಂಗಳೂರಿಗೆ ಹೋಗಿತ್ತು.
ಹ್ಞೂ ಹೌದು
ಸೊ ನಮಗೆ ಕೆಲಸ ಸಿಕ್ಕಾರೆ ಈಗ ರವಿ ಸರ್ ಸ್ಟುಡಿಯೋ ಮಾಡೋಕ್ಕೋಸ್ಕರ ನಮಗೆ ಕೆಲಸ ಸಿಕ್ಕಿದ್ದು.
ಹೌದು ಹೌದು.
ಸಿನಿಮಾ ಅಂಬುದು ಏನು ಎತ್ತ ಏನು ಅಂದರೆ ಎಲ್ಲದು ಯಾವ ಥರ ನಡೀತು ಅಂಬಕ್ಕೆ ಹೇಳನಲ್ಲ ಎಲ್ಲ ಅಂದರೆ ಸಿನಿಮಾದ ಬಗ್ಗೆ ಗೊತ್ತಾಗಕ್ಕೆ ಅವರೇ ಕಾರಣ ನಮಗೆಲ್ಲರಿಗೂ.
ಕರೆಕ್ಟ್. ಹ್ಞೂ ಇದೊಂದು ಕಂಪ್ಲೀಟ್ ಥಿಯರಿಟಿಕಲ್ ಆ್ಯಂಬಿಯನ್ಸ್.
ಹಾಂ, ಹೌದು.
ಮತ್ತು ಇಲ್ಲಿ ಮೈನ್ ಎಡಿಟಿಂಗ್ ಇದೆ.
ಅಲ್ಲಲ್ಲ, ಇದಂದರೆ ಅವ್ರ ಪ್ರೋಗ್ರಾಮಿಂಗಿಗೆ ಮೇನ್ ಬಂದು ಸೆಟಪ್ ಇದೆ.
ಓಕೆ. ಹಾಂ, ಓಕೆ.
ಹಾಂ ಹಾಂ.
ಟೋಟಲ್ 45 ಸ್ಪೀಕರ್ ಇತ್ತು.
ಹ್ಞೂ ಹ್ಞೂ ಹ್ಞೂ.
ಸೊ ನಿಮಗೆ ಥಿಯೇಟ್ರಲ್ಲಿ ಏನು ಎಕ್ಸ್ಪೀರಿಯನ್ಸ್ ಮಾಡ್ತೀರಿ ಅದು ಇಲ್ಲೇ ಆಯ್ತು.
ಯೂಶ್ವಲಿ ಏನು ಮ್ಯೂಸಿಕ್ ಎಡಿಟಿಂಗ್ ಎಲ್ಲ ಇದ್ರೆ ಯಾರ ಡೈರೆಕ್ಟರ್ಗಳು ಯಾರು ಇದ್ರೆ, ಆ್ಯಕ್ಟರ್ ಇದ್ರೆ ಇಲ್ಲೇ.
ಇಲ್ಲೇ ಕೂತೀರಿ, ಯಶ್ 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 ಸರ್ ಇಲ್ಲೇ ಕೂತಿರು, ಪ್ರಶಾಂತ್ ಸರ್ ಎಲ್ಲ ಇಲ್ಲೇ ಕೂತ್ಕೊಂಡು ಫೈನಲ್ ಔಟ್ಪುಟ್ ಆಗಲಿ ಚೆಕ್ಕಿಂಗ್ ಆಗಲಿ ಎಲ್ಲ ಇಲ್ಲೇ ಮಾಡೋದು.
ಓಕೆ. ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ. ಇದು ವಿಜುವಲ್ ಕೂಡ ಡಿಸ್ಪ್ಲೇ ಆಗುತ್ತಾ ಇಲ್ಲಿ?
ಹಾಂ, ವಿಜುವಲ್ಲು ಡಿಸ್ಪ್ಲೇ ಅಂದರೆ ಸಿನಿಮಾದ್ದು ಡಿಸ್ಪ್ಲೇ ಆತ ಇರುತ್ತೆ, ಇಲ್ಲಿ ವರ್ಕ್ ಮಾಡ್ತಾ ಇರುತ್ತೆ.
ಹಾಂ. ಓಕೆ ಓಕೆ. ಹಾಂ ಹಾಂ
ಹಾಂ, ಮತ್ತೊಂದು ಹೇಳೋಕ್ಕೆ ಇಷ್ಟಪಡ್ತೆ, ಇಡೀ ಸ್ಟುಡಿಯೋ ಯಾರೂ ಇಂಜಿನಿಯರ್ ಇಲ್ಲ, ರವಿ ಸರ್ ಇಂಜಿನಿಯರ್.
ಹಾಂ. ಓಕೆ.
ಇದಕ್ಕೆ ಸುತ್ತ ಈ ಅಕೋಸ್ಟಿಕ್ ನೀವು ಕಾಣ್ತೀರಿ ಇಲ್ಲೆಲ್ಲ, ಈಗ ಪ್ರತಿಯೊಂದು ರವಿ ಸರೇ, ರವಿ ಸರ್ ಟೀಮ್.
ಹೌದು ಹೌದು. ಹಾಂ. ಓಕೆ.
ನಾವೊಂದು 15 ಜನ ಟೀಮ್ ಇತ್ತು ರವಿ ಸರ್ ಅಂದರೆ ಜೊತೆಯಲ್ಲೇ ಮೊದಲಿಂದ ಬಂದವರು.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ನಾವು ಎಲ್ಲೂ ಯಾರು ಈಗ ಕೆಳಗಿದ್ದು ಸ್ಟುಡಿಯೋ, ಈ ಸ್ಟುಡಿಯೋನೂ ಅಷ್ಟೇ ಫಸ್ಟ್ ಮಾಡಿದ್ದು ನಾವು ಲಾಕ್ಡೌನಲ್ಲಿ ಸ್ಟುಡಿಯೋ ಮಾಡೋದು.
ಹ್ಞೂ. ಓಕೆ. ಹ್ಞೂ.
ಲಾಕ್ಡೌನಲ್ಲಿ ಹೆಂಗಾಯ್ತು ಅಂದರೆ ಯಾರೂ ಕೆಲ್ಸಕ್ಕಿಲ್ಲ ಅಲ್ಲ, ರವಿ ಸರಿಂದ ಹಿಡಿದು ಎಲ್ಲರೂ ನಮ್ಮ ಟೀಮು, ರವಿ ಸರ್ ಫ್ಯಾಮಿಲಿ ಎಲ್ಲ ನಾವೇ.
ಓಕೆ. ಹ್ಞೂ.
ರವಿ ಸರೇ ಇದು ಗಾರಿ ಮಾಡಿರು, ಗಾರಿಯಿಂದ ಹಿಡಿದು ಪೇಂಟಿಂಗ್ ಇದು ಮೇಲೆಲ್ಲ ಕೊಟ್ಟೊತ್ತಿಗೆ ರವಿ ಸರೇ ಗಾರಿ ಮಾಡಿರು.
ಓಕೆ
ಇದಕ್ಕೆಲ್ಲ ಎಲ್ಲ ಕೆಲಸ ಟೋಟಲ್.
ಓಕೆ. ಹಾಂ ಹಾಂ ಹಾಂ. ಒಂದು ರೀತಿ ಲಾಕ್ಡೌನ್ ಹೆಲ್ಪ್ ಮಾಡ್ತಾ ಅನ್ಸುತ್ತೆ ನಿಮ್ಗೆ ಫುಲ್ ಟೈಮ್ ಆಗಿ ಇದನ್ನು ತೊಡಗಿಸ್ಕೊಳ್ಳಿಕ್ಕೆ ಒಂದು.
ಹಾಂ, ಅದು ಅದು ಹಾಂ ಹೌದು, ಆ ಟೈಮಲ್ಲ ಸ್ಟುಡಿಯೋ ಮಾಡ್ತು.
ಹ್ಞೂ
ಸೊ ಈ ಫಸ್ಟ್ DTS ಇದ್ದಿತ್ತು ಇದ್ರಲ್ಲಿ, ಡಾಲ್ಬಿ ಅಟ್ಮಾಸ್ ಬೇಕಂದಾಗ ಇದು ಹೈಟ್ ಮಾಡ್ಕಿರಿ.
ಹ್ಞೂ ಹ್ಞೂ. ಓಕೆ.
ಸೊ ಅದನ್ನು ಒಂದು 2 ವರ್ಷದ ಹಿಂದೆ ನಾವು ಹೈಟ್ ಮಾಡಿ, ಆ ಟೈಮಲ್ಲೂ ಅಷ್ಟೇ ಅದು ಸತ್ಯ ಹೇಳ್ದ್ನಲ್ಲ, ನಾವು ಫಸ್ಟ್ ಆಫ್ ಪಕ್ಕದ ಮನೆಯವರಿಗೆಲ್ಲ ನಾವು ಎಷ್ಟರಾಗಲಿ ಕೊಟ್ಟಿತ್ತಂದರೆ, ಅಲ್ಲ ಯಾರೇ ಅಲ್ಲಿ ಹೊರಗಡೆ ಒಂದು ವೆಲ್ಡಿಂಗ್ ಗಿಲ್ಡಿಂಗ್ ಸೌಂಡ್ ಅಂದರೆ ಯಾರು ಒಬ್ಬರು ಪಕ್ಕದ ಮನೆಯವರು ಯಾರು ಏನು ಹೇಳಿಲ್ಲ, ಅಷ್ಟು ಒಳ್ಳೆ ರೀತಿ ಸಪೋರ್ಟ್ ಮಾಡಿದ್ರು.
ಹ್ಞೂ. ಕರೆಕ್ಟ್.
ಇಷ್ಟು ದೊಡ್ಡ ಸ್ಟುಡಿಯೋ ಹಬ್ಬಕ್ಕೂ ಅವರು ಒಬ್ರು ಕಾರಣನೇ ನಾ ಹೇಳೋಕೆ.
ಹೌದು. ಆದರೆ ಒಂದು ಚಂದದ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಯ್ತು, ಎಷ್ಟೋ ಜನರಿಗೆ ಉದ್ಯೋಗ ಆಯಿತು, ಹೊಸ ಕನಸುಗಳನ್ನ ಕಟ್ಕೊಳ್ಳಿಕ್ಕೆ ಅದನ್ನ ಎಕ್ಸಿಕ್ಯೂಟ್ ಮಾಡ್ಕೊಳ್ಳಿಕ್ಕೆ ಒಂದು ಪ್ಲೇಸ್ ಆಯ್ತು ಅನ್ನೋದೇ ದೊಡ್ಡ ವಿಷಯ ಅಲ್ಲ.
ಹಾಂ, ಹೌದು.
ಎಸ್ ಸರ್, ಬನ್ನಿ ಮುಂದೆ ನೋಡೋಣ.
ಮುಂದೆ ಬಂದು ಆಚೆಗೆ FX studio.
ಹಾಂ ಹಾಂ
ಸೊ ನೀವು ಸಿನಿಮಾದಲ್ಲಿ ನೋಡಿರ್ತೀರ, ಈಗ ಕೈ ಬಳೆ ಆಗಲಿ, ಈಗ ನಾವು ಮಾತಾಡ್ತೀವಿ ಪ್ರತಿ ಏನೆಲ್ಲ ನಮ್ದು ಅಂದರೆ ವರ್ಕು, ಗೆಜ್ಜೆ ಇದ್ರೆ ಗೆಜ್ಜೆ, ಸೊ ಒಂದು ಲಾಕ್ ತಗುವಾಗ ಆ ಸೌಂಡು ಪ್ರತಿಯೊಂದು FX ಗೊತ್ತಲ್ಲ, FX ಮಾಡೋದು ಇದೇ ಸ್ಟುಡಿಯೋದಲ್ಲಿ.
ಹಾಂ. ಹೌದು ಹೌದು ಹೌದು. ಓಕೆ.
ಬನ್ನಿ,
ಹಾಂ.
ಇಲ್ಲೇ ಸೌಂಡ್ ಎಫೆಕ್ಟ್ಸ್ ನಡೀತಾ ಇರುತ್ತೆ.
ಓಕೆ.
ಇದು ಪ್ರಾಪರ್ ಬಂದು ಸೌಂಡ್ ಎಫೆಕ್ಟ್ಸ್ಗೆ ಅಂತಲೇ ಮಾಡೋದು.
ಹಾಂ ಹಾಂ ಹಾಂ
ಇಲ್ಲೇ ಇದಿಷ್ಟು ಈಗ ಅಂದರೆ ಪ್ರೋಗ್ರಾಮಿಂಗ್ ಎಲ್ಲ ಕೆಲಸಕ್ಕೋಸ್ಕರ ಎಲ್ಲ ಸಿಸ್ಟಮ್ ಇಟ್ಕೊಂಡಿದೆ.
ಹಾಂ. ಇದು ತುಂಬ ಸೌಂಡನ್ನು, ಯುನಿಕ್ ಸೌಂಡನ್ನು ಕ್ರಿಯೇಟ್ ಕೂಡ ಮಾಡ್ತೀರ ಇಲ್ಲಿ.
ಹೌದು, ಅಂದರೆ ಸರ್ದು ಮೊದಲಿಂದ ಯೂನಿಕ್ ಅದೇ.
ಹಾಂ ಹಾಂ.
ಅಂದರೆ ಸೌಂಡನ್ನು ಯಾವ ಥರ ಅಂದರೆ ಅವರೇ ಈಗ ಯಾವುದೇ ಒಂದು ವೀಣೆ ಡಿಫ್ರೆಂಟ್ ವೀಣೆ ಯಾವುದೋ ಒಂದು ಸಿನಿಮಾಕ್ಕೆ ಅವ್ರು ಮಾಡಿರೋ, ಸೊ ಅವರೇ ಕ್ರಿಯೇಟ್ ಮಾಡಿರೋ ಅದನ್ನು, ಅವರೇ ವೀಣೆ ಕ್ರಿಯೇಟ್ ಮಾಡಿ ಆ ಸಿನಿಮಾಕ್ಕೆ ಸೌಂಡ್ ಕೊಟ್ಟಿರು.
ಹ್ಞೂ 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 ಹ್ಞೂ. ಓಕೆ
ಅದನ್ನು ಮಾಡೋದು ಅದು ಇದಿತ್ತು ಎಲ್ಲಿತ್ತು ಗೊತ್ತಿಲ್ಲ.
ಓಕೆ.
ಸೊ ಅದನ್ನು ಸೇಮ್ ನಾವೇ ಇಲ್ಲಿ ಕಬ್ಬಣದಲ್ಲೆಲ್ಲ ಮಾಡಿ ಸರ್, ಅವರೇ ಟೋಟಲ್ ಇನ್ಸ್ಟ್ರೂಮೆಂಟ್ಸ್ ಸಹಿತ ಅವರೇ ರೆಡಿ ಮಾಡಿ ಯಾವ ಥರ ಸೌಂಡ್ ಬೇಕಂತ ಅವರೇ ಕ್ರಿಯೇಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ.
ಊರಲ್ಲಿ ಏನಾದ್ರು ಮಾಡ್ಕ, ಊರಿನವ್ರಿಗೆ ಏನಾದ್ರು ಮಾಡ್ಕ.
ಅಲ್ಲ.
ಲಾಕ್ಡೌನಲ್ಲೂ ನನಗೆ ರೂಮ್ ಫುಲ್ ಆಗ್ತಿತ್ತು. ಹೆಂಗೆ ಫಸ್ಟ್ ಅವ್ರಿಗೆ ಗೊತ್ತಿಲ್ಲ ಸ್ಟುಡಿಯೋದು.
ಹ್ಮ್ ಹ್ಮ್.
ಲಾಕ್ಡೌನಲ್ಲೂ ರೂಮ್ ಫುಲ್ ಆಗ್ತಿತ್ತು. ಎಲ್ಲ ಯಾರು ಹೋಟ್ಲಲ್ಲಿ ರೂಮ್ ಫುಲ್ ಆಯ್ತಿತ್ತು, ನನ್ನ ಹೋಟ್ಲಲ್ಲಿ ಫುಲ್ ಆಗ್ತಿತ್ತು ಅಂತ ಹೇಳಿ ಅವರಿಲ್ಲಿ ಬಂದು ಉದಯಣ್ಣ ಅಂತೇಳಿ ಅವರು ರವಿ ಸರ್ ಹತ್ರ ಮಾತಾಡಿ ಈಗಲೂ ಹೇಳ್ತಾರೆ.
ಈಗ Ravi Basrur music and movies ಅಂತೇಳಿ ಸ್ಟುಡಿಯೋನ ಆರಂಭ ಮಾಡಿದಾಗ ನೀವು ದೊಡ್ಡ ಕನಸನ್ನು ಕಟ್ಟಿಕೊಂಡೇ ಊರಿಗೆ ಬಂದವರು.
ಹ್ಞೂ ಹ್ಞೂ
ನೀವು ಅಷ್ಟೇ ಬರಲಿಲ್ಲ, ನಾನು ಅದೇ ಮಾತಾಡ್ತಿದ್ದೆ ನಮ್ಮ ಸ್ನೇಹಿತರ ಜೊತೆಗೆ.
ಹ್ಞೂ
ರವಿ ಬಸ್ರೂರು ಅವರು ಊರೆಲ್ಲ ಸ್ಟುಡಿಯೋ ಮಾಡೋದ್ರ ಜೊತೆಗೆ ಊರಿನ ಹೆಸರನ್ನ ಜಗತ್ತಿಗೆ ತೋರಿಸಿದ್ರು.
ಹ್ಞೂ
ಇಂಡೈರೆಕ್ಟ್ ಆಗಿ ಅದೆಷ್ಟು ಬಿಸ್ನೆಸ್ಗಳು ಡೆವಲಪ್ ಆಗಿರ್ಬೋದು ಊರಲ್ಲಿ ಅಂತ ಹೇಳಿ, ಆದರೆ ಡಿಪೆಂಡೆಂಟ್ ಆಗಿರುವಂಥದ್ದು ನೂರಾರು ನಟರು ಇರ್ಬೋದು, ನಿರ್ದೇಶಕರು ಇರ್ಬೋದು, ಬೇರೆ ಬೇರೆ ವಿಭಾಗದವರು ನಿಮ್ಮ ಸ್ಟುಡಿಯೋಗೆ ಬರ್ತಾರೆ.
ಖಂಡಿತ. ಹ್ಞೂ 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 ಹ್ಞೂ
ವಾರಗಳ ಕಾಲ, ತಿಂಗಳುಗಳ ಕಾಲ ಇಲ್ಲಿ ಇದ್ದಿದ್ದೆಲ್ಲ ನಾವು ಕೇಳ್ಪಟ್ಟಿದ್ದೀವಿ ಸರ್.
ಹೌದು.
ನಂಗೆ ಮೊದಲಿಗೆ ನಿಮ್ಮ ಸ್ಟುಡಿಯೋ ಕಲ್ಪನೆ ಬಗ್ಗೆ ಸಣ್ಣದಾಗಿ ಹೇಳಿ.
ಹಾಂ, ಸ್ಟುಡಿಯೋ ಕಲ್ಪನೆ ಅಂದರೆ ಏನಾದರೂ ಯಾವುದೇ ಊರಲ್ಲಿ ಅಲ್ಲಿ ಏನಾದ್ರು ಒಂದು ಮಾರ್ಕೆಟಿಂಗ್ ಹಬ್ ಕ್ರಿಯೇಟ್ ಆದಾಗ ಮಾತ್ರ ನಿಮಗೆ ಮಿಕ್ಕಿದೆಲ್ಲದೂ ಆ್ಯಂಗಲ್ಗಳು ಓಪನ್ ಆಗುತ್ತೆ.
ಮತ್ತೆ ಹ್ಮ್ ಹ್ಮ್
ಆ ದಿಕ್ಕಿನಲ್ಲಿ ನನಗನ್ಸೋದು, ನಾನು ಇದನ್ನು ಬೆಂಗಳೂರಲ್ಲಿ ಮಾಡ್ಕೊಂತ ನಾನು ಡಿಸೈಡ್ ಮಾಡಿದವಾಗ ನನ್ಗೆ ಅನ್ಸೋದು ಒಂದೇ. ಸೊ ಎಲ್ಲರೂ ಮಾಡ್ದಂಗೆ ನಾನು ಮಾಡ್ತಿದ್ದೆ, ಇದು ನಾನು ಊರಿಂದ ಬಿಟ್ಟು ಬಂದದಕ್ಕೂ ಇದಕ್ಕೂ ಸಂಬಂಧ ಇಲ್ದಂಗೆ ಆತು.
ಹ್ಮ್
ನನ್ನ ಮಾರ್ಕೆಟಿಂಗ್ ಏನು ಟಾಪಿಕ್ ಇತ್ತು ಅದನ್ನು ನಾನು ಊರಲ್ಲೇ ಮಾಡ್ಕೊಂತ ಹೇಳಿ ನಾನು ನನ್ನ ವ್ಯವಹಾರ ಕ್ಷೇತ್ರವನ್ನು ಊರಿಗೆ ಶಿಫ್ಟ್ ಮಾಡಿಬಿಟ್ಟೆ.
ಹ್ಮ್ ಹ್ಮ್
ಬಿಗಿನಿಂಗಲ್ಲಿ ಎಲ್ಲರೂ ಒಂದು ಹಂತಕ್ಕೆ ನಮ್ಮ ಸ್ನೇಹಿತರ ಬಳಗ ನಿನ್ಗೆ ಮಂಡಿ ಹಾಳಾಯ್ತು ನಿನಗೆ ಅಷ್ಟು ಅಲ್ಲಿ ಹೋಗಿ ಆಗಳಿಕೆ ಇನಿಷಿಯಲ್ ನಮ್ಮ ನಾವು ಫಸ್ಟ್ ರೌಂಡ್ ವರ್ಕ್ ಮಾಡೋದಕ್ಕೆ ಹತ್ರ ಹತ್ರ 6.5 ಕೋಟಿ ಇನ್ವೆಸ್ಟ್ಮೆಂಟ್. ಈಗ ಟೋಟಲ್ ಇನ್ವೆಸ್ಟ್ಮೆಂಟ್ ಹತ್ರ ಹತ್ರ ರೀಡೆವಲಪ್ಮೆಂಟ್ ಎಲ್ಲ ಸೇರಿಸಿ ಹತ್ರ ಹತ್ರ 14ರಿಂದ 15 ಕೋಟಿ ಹಾಕಿತ್ತು ಇಲ್ಲಿಗೆ.
ಹಾ.
ಸೊ ಇದೆಲ್ಲವೂ ನನ್ನ ಒಂದು ಹಠ, ಕಾಂಬ ಆದ್ರೆ ಹತ್ತು ಹೋದ್ರೆ ಹತ್ತು ಅನ್ನಳಿ. ಬಟ್ ಇದರಿಂದ ಒಂದು ಆದಂಥ ಡೆವಲಪ್ಮೆಂಟ್ ಏನಿದೆ, ಏನೋ ಫೈನಾನ್ಷಿಯಲ್ ಡೆವಲಪ್ಮೆಂಟ್ ನಮ್ಮೂರಿಗೆ ನಂಗೆ ಗೊತ್ತಿದ್ದಂಗೆ ಇಲ್ಲಿ ತನಕ ಹತ್ರ ಹತ್ರ ಒಂದು ಮೋರ್ ದೆನ್ ಒಂದು 20 ಕೋಟಿ ಹತ್ರ ನಮ್ಮೂರಿಗೆ ಬಂದಿದೆ.
ಹ್ಮ್. ಕರೆಕ್ಟ್.
ಯಾಕಂದರೆ ಅವರೆಲ್ಲ ಬಂದು ತಿಂಗ್ಳುಗಟ್ಟಲೆ ಇಲ್ಲಿ ಇದ್ದಾವಾಗ ಅದರಲ್ಲಿ ಆಗುವಂಥ hotel expenses, travel, transport, food, ಅದಾದಮೇಲೆ ಯಾವುದೋ ವಿಸಿಟಿಂಗ್ ಪ್ಲೇಸಿಗೆ ಹೋದರು, ಯಾವುದೋ ಟೆಂಪಲಿಗೆ ಹೋದರು, ಎಲ್ಲವೂ ಸಾಧ್ಯತೆಗಳಿದೆ.
ಹ್ಮ್. ಕರೆಕ್ಟ್.
ನಾವು ಹೆಜ್ಜೆ ಇಡಬೇಕಷ್ಟೆ. ಇಲ್ಲಿ ಸದ್ಯದಲ್ಲಿ ತುಂಬ ಆಲೋಚನೆ ಯೋಜನೆಗಳನ್ನು ಹಾಕಿಟ್ಕೊಂಡಿದೆ.
ಹ್ಮ್.
ಸದ್ಯ ಈ 2026ರಷ್ಟೊತ್ತಿಗೆ ನಿಮಗೆಲ್ಲ ಯೋಜನೆಗಳ ಬಗ್ಗೆ ನಿಮಗೆ ಸುದೀರ್ಘವಾಗಿ ಇನ್ಫಾರ್ಮೇಷನ್ಗಳು ಬರುತ್ತೆ, ನಿಮಗೂ ಗೊತ್ತಾಯ್ತು.
ಸರ್, ಅದ್ರ ನಡುವೆ ನೀವೊಂದು ಇನ್ನೊಂದು ವಿಷಯ ಕೇಳ್ಪಟ್ಟೆ, ಒಂದು ಪ್ರೀ ಪ್ರೊಡಕ್ಷನ್ ಮತ್ತೆ ಪೋಸ್ಟ್ ಪ್ರೊಡಕ್ಷನ್ ಯೂನಿಟ್ ಅನ್ನ ಕಂಪ್ಲೀಟ್ ಆಗಿ ಈ ಭಾಗದವರಿಗೆ ಮಾಡಿಕೊಡುವಂತ ಯೋಜನೆ ಇದೆ ಅಂತೇಳಿ.
ಹಾಂ, ಹೌದು. ನನಗಂದರೆ ಇಲ್ಲಿ ಸಿನಿಮಾಗಳ ಆಯ್ಕನ ಹೇಳಿದ್ರೆ ಅವ್ರಿಗೊಂದು ಬೇಸಿಕ್ ಸೆಟಪ್ಗಳು ಸಿಕ್ಕೋ ಥರ ಆಯ್ತು.
ಹ್ಮ್ ಹ್ಮ್
ಯಾರಿಗೆ ಇಲ್ಲಿ ಈ ಭಾಗದ ಜನರಿಗೆ, ಇಲ್ಲಿನ ಏನು ಸಿನಿಮಾ ಮಾಡ್ಕಂತಂದವರಿಗೆ ಅಥವಾ ಆ ಥರ ಮೇಯ್ನ್ಲಿ ಸಿನಿಮಾ ಫೋಕಸ್ಡ್ ಅವ್ರಿಗೊಂದು ಬೇಸಿಕ್ ಸೆಟಪ್ ಇಲ್ಲಿ ನಾನು ಡಬ್ಬಿಂಗ್ ಸ್ಟುಡಿಯೋ ಒಂದು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
DA studio ಇತ್ತು, ಎಲ್ಲದೂ ಇಂಡೋರಲ್ಲೇ ಎಲ್ಲ ಕೆಲಸ ಹಾಕುತ್ತಾರೆ. ಚಿಕ್ಕ ಚಿಕ್ಕ ಬಜೆಟಲ್ಲಿ ಕುಂದಾಪುರ ಭಾಷೆನ ಇಟ್ಕೊಂಡು ಸಿನಿಮಾ ಮಾಡೋರಿಗೆ ಒಂದು ವ್ಯವಸ್ಥೆಗಳು ಸಿಕ್ಕಕ್ಕನ ಹೇಳಿ ಟೋಟಲ್ ಸೆಟಪ್ ವರ್ಕ್ ಮಾಡಿದೆ.
ಹ್ಮ್.
ಸೊ ಆದಷ್ಟು ಬೇಗ ಅದನ್ನ ಅನೌನ್ಸ್ಮೆಂಟ್ ಮಾಡ್ತೆ.